Welcome to my channel. ಮೂರು ಅಕ್ಷರದ ಐವತ್ತು ಒತ್ತಕ್ಷರ ಶಬ್ದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಮೂರು ಅಕ್ಷರದ ಐವತ್ತು ಒತ್ತಕ್ಷರ ಶಬ್ದಗಳನ್ನು ಕಲಿಯೋಣ ಬನ್ನಿ. ಹತ್ತಿರ ಹಲ್ಲಿಯ ಮೊಳಕೆ ತನ್ನನ್ನು ಒಟ್ಟಿಗೆ ಕೃಷ್ಣಪ್ಪ ಪಕ್ಕದ ಬಿಟ್ಟಿತು ಬೇಡಪ್ಪ ಊಟಕ್ಕೆ ನನ್ನನ್ನು ಎಚ್ಚರ ಬರುತ್ತಾ ಕತ್ತೆಯ ಬಿಟ್ಟೆಯ ಅಷ್ಟೇನಾ ಮತ್ತೊಬ್ಬ ತಿಮ್ಮಣ್ಣ ಮಿತ್ರರೇ ಇಬ್ಬರು. ಅದಕ್ಕೆ ಹೇಳಿದ್ದು ಇದಕ್ಕೆ ಕೈಚೀಲ ತಕ್ಷಣ ನಿನ್ನನ್ನು ಚೆನ್ನಾಗಿ ಅದೃಷ್ಟ ದೊಡ್ಡದು ತನ್ನನ್ನು ಸಣ್ಣದು ಶಿವಯ್ಯ ಕೊಟ್ಟಲು ಚಿನ್ನದ ಇನ್ನೇನು ಕೈಯಲ್ಲಿ ನನ್ ಅದನ್ನು ಇದನ್ನು ತಕ್ಷಣ ಶಕ್ತಿಯು. ಪ್ರಾಣಿಯ ಪುಸ್ತಕ ಕನ್ನಡ ಕೈತಪ್ಪಿ ನನ್ನದೇ ನಿನ್ನದೇ ಬ್ರಾಹ್ಮಣ ತಾನೊಬ್ಬ ಮಾತನ್ನು ಪೆಚ್ಚಾಗಿ. Thank you so much for watching this video. Subscribe ಮಾಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀ ಕೃಷ್ಣ.